ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮೂರಿನ ಅಜ್ಜಿ ಸಮಾನರಾದ ತಿಮ್ಮಜ್ಜಿ ಅಂತ ನಮ್ಮ ಅಜ್ಜಿ ಮತ್ತು ಅವ್ರ ಮೊಮ್ಮಗ ತಿಮ್ಮರಾಜು ಅಂತ ಅವರು ಇವತ್ತು ನಮ್ಮ ಕರಿಯಮ್ಮನ ದೇವರ ಮೇಲೆ ಪದಗಳನ್ನ, ಸೋಪಾನ ಪದಗಳನ್ನು ಹಾಡ್ತಿದ್ದಾರೆ. ದಯಮಾಡಿ ಕೇಳಿಬಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ನಮಸ್ಕಾರ. ಸ್ಟಾರ್ಟ್ ಹೇಳಿ.
ಅವಳಾದ ಸರ್ವಾರದೋ ಬೀಸಾಟಂಗೆ ಹಾಡ್ದಲ್ಲೇ ತಾಯಿಯರವರಿಗೆ, ಆಡ್ದಲ್ಲೇ ತಾಯಿಯರವರಿಗೆ, ಹೆಣ್ಣು ಮಕ್ಕಳ ಕೊಟ್ಟು ಇನ್ಯಾಕೆ ಆಳತೀಯೆ? ಸೋಬಾನವೆನ್ನೇ ಶಿವನಿಗೆ. ಅಕ್ಕ ಕರಿಯಮ್ಮ ಕರೆದೋರು ಬಾಳ ಸೆಲಿವಿ, ಅಲಗ ನೀಡೋದವಳು ಬಲಗೈಲಿ, ಅಲಗ ನೀಡೋದವಳೆ ಬಲಗೈ ಬೇವಿನಳ್ಳಿ, ಅಲಗಿನೋ ಮ್ಯಾಲಲೆ ತಿರಿವ್ಯಾಳ, ಅಲಗೇನೋ ಮ್ಯಾಲಲೆ ಏನಂದೋ ತಿರಿವ್ಯಾಳ. ಗುಡುಗೋ ಮಿಂಚುಗೊಳೆ ಒಡಕಂಡು, ಗುಡುಗೋ ಮಿಂಚುಗೊಳೆ ಒಡಕಂಡು, ಕರಿಯಮ್ಮ ಕ್ವಾಟಿಗೋ ಬೀಸವಳೋ ಕ್ವಾನಿ ಸೆರಗ. ಸೋಬಾನವೆನ್ನೇ ಶಿವನಿಗೆ. ಮುಂಬತ್ತಿ ಮುಂಬಾರ ಎಳಿಗಂಟೆ ಹಿಂಬಾರ, ಸಣ್ಣ ಅಂಚಿನ ಸೀರೆ ನೆಡೋಬಾರ, ಸಣ್ಣ ಅಂಚಿನ ಸೀರೆ ನೆಡಬಾರ, ಒಡಕಂಡು ಕ್ವಾಟಿಗೋ ಬೀಸವಳೋ ಕ್ವಾನಿ ಸೆರಗ. ಸೋಬಾನವೆನ್ನೇ ಶಿವನಿಗೆ. ಅಂದ್ವಾದ ಬೇವನಹಳ್ಳಿ ಸೆಂದ್ವಾದ ಪ್ಯಾಟಾಗೆ ಸೆಂದ್ರಮ್ಮ ನಂಗೆ ಬರುತ್ತಾಳೋ, ಸೆಂದ್ರಮ್ಮ ನಂಗೆ ಬರುತ್ತಾಳೆ, ಕರಿಯಮ್ಮ ಒಡ್ದ ಒಂಬಾಳೆ ತಲೆ ತುಂಬ, ಒಡ್ದ ಒಂಬಾಳೆ ತಲೆ ತುಂಬ, ಮೊಡಕಂಡು ಕ್ವಾಟಿಗೋ ಬೀಸವಳೋ ಕ್ವಾನಿ ಸೆರಗ. ಸೋಬಾನವೆನ್ನೇ ಶಿವನಿಗೆ. ಅಷ್ಟ.
ಅಷ್ಟೇ.
ಭದ್ರನೆ ಕರಿಯಮ್ಮನ ಬಗ್ಗುರ ಹೋಗುವಾಗ ರುದ್ರಾಕ್ಷಿ ಹರುದೆ ನೆಲಪಾಲು.
ನಂದಣಿನೇ.